3 ಗಂಟೆ ಆಗಿದೆ. ಎಲ್ಲ ತಂದಿಟ್ಟಿದ್ದೀನಿ. ಮೈ ತೊಳಸ್ಬೇಕು ಇವಳಿಗೆ, ಮೈ ಸ್ನಾನ ಮಾಡಿಸ್ಬೇಕು. ಶೋಕೇಸ್ ಇದಿಷ್ಟು ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 10 ನಿಮಿಷದಲ್ಲಿ ಆದರೆ ಕ್ಲೀನ್ ಮಾಡಿಬಿಟ್ಟು, ಯಾಕೆಂದರೆ ತುಂಬ ಧೂಳಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಆಮೇಲೆ ಸ್ನಾನ ಮಾಡಿಸೋಣ. ಸ್ನಾನ ಮಾಡಿಸಿ ಒಟ್ಟಲ್ಲಿ ಮಲಗಿಸೋ ಅಷ್ಟರಲ್ಲಿ 4 ಗಂಟೆನೇ ಆಗುತ್ತೆ ಅನಿಸುತ್ತೆ, ನೋಡೋಣ. ಆಯಿತು, ಇದೆಲ್ಲ ಇಲ್ಲಿ ಒರೆಸಿಟ್ಟಿದ್ದೀನಿ, ತೊಳೆದಿಟ್ಟಿದ್ದೀನಿ ಕೆಲವೊಂದನ್ನು, ಇವನ್ನೆಲ್ಲ ಒರೆಸಿಟ್ಟಿದ್ದೀನಿ. ಆಯ್ತಪ್ಪ, ಶೋಕೇಶ್ ಕ್ಲೀನ್ ಆಯಿತು. ಇದನ್ನು ಟಿಶ್ಯೂನಲ್ಲಿ ಒರೆಸ್ಬೇಕು, ಅದಕ್ಕೆ ಗ್ಲಾಸ್ ಒಂದು ಒರೆಸಿಲ್ಲ, ಟಿಶ್ಯೂ ಹಾಕಿ ಇದಾಗಿ ಒರೆಸ್ಬೇಕು ಅದಕ್ಕೆ. ಬಿಟ್ಟು ಫುಲ್ಲು ಶೋಕೇಸ್ ಎಲ್ಲ ಕ್ಲೀನ್ ಆಯಿತು ಸದ್ಯಕ್ಕೆ. ಇಬ್ಬರಿಗೂ ಕೊಟ್ಟಿದ್ದೀನಿ, ಹೆಂಗೋ ಚೆಲ್ಕೊಂಡು ತಿಂತಾಯಿದ್ದಾರೆ. ಅವರಿಬ್ಬರಿಗೂ ಏನೂ ಖಾರ ಆ್ಯಡ್ ಮಾಡಿಲ್ಲ, ಹಾಗೆ ಕೊಟ್ಟಿದ್ದೀನಿ. ನನಗೆ ಸ್ವಲ್ಪ ಮೆಣಸಿನ ಖಾರ ಆ್ಯಡ್ ಮಾಡ್ಕೊಂಡು ಬಂದಿದ್ದೀನಿ. ಮೆಣಸಿನ ಖಾರ ಅಂತ ಇದ್ದೀನಿ, ಖಾರದ ಪುಡಿ ಖಾರ ಹಾಕ್ಕೊಂಡು, ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಬಂದಿದ್ದೀನಿ.
ಇಷ್ಟೆಲ್ಲ ಕೆಲಸ ಮಾಡಿ ಸಾಕಾಯಿತು ಅಂತ ಒಂದಷ್ಟು ಅಡುಗೆ ಮನೆಗೆ ಹೋಗಿ ನೈಟ್ ಡಿನ್ನರ್ ಪ್ರಿಪೇರ್ ಮಾಡಿ ಹೊರಗಡೆ ಬರೋಣ ಅನ್ನೋ ಅಷ್ಟರಲ್ಲಿ ಇವಳು ಕಾಲ್ಪಾಲ್ ಸಿರಪ್ನ, ಇವಳಿಗೆ ಜ್ವರ ಬಂದಿತ್ತು ಊರಿಂದ ಬರೋ ಅಷ್ಟರಲ್ಲಿ ಅಂತ ಹೇಳಿ ಹಾಕ್ತಾ ಇದ್ವಲ್ಲ, ಅದನ್ನು ತಗೊಂಡು ಅದು ಅವನಿಗೆ ಇವಳಿಗೆ ಇಬ್ಬರಿಗೂ ಹಾಕಿ ಒಂದು ಕಾಲು ಬಾಟ್ಲ್ ಅಷ್ಟಿತ್ತು. ಫಸ್ಟ್ ಏನು ಮಾಡಿಬಿಟ್ಟಿದ್ದಾಳೆ, ಅದನ್ನ ಕುಡಿದು ಬಿಟ್ಟಿದ್ದಾಳೆ. ಎಷ್ಟು ಕುಡ್ದಿದ್ದಾಳೆ ಏನು ಏನೂ ಐಡಿಯಾ ಇಲ್ಲ ನಮಗೆ. ನೋಡಿ, ಆಮೇಲೆ ಎಲ್ಲ ಕಡೆ ಚೆಕ್ ಮಾಡಿದ್ರು, ಮನೆಯನ್ನೆಲ್ಲ ಈ ಥರ ದಿವಾನ್ ಕಾಟ್ ಮೇಲೆ ಒಂದು ಸ್ವಲ್ಪ ಚೆಲ್ಲಿದ್ಲು, ಬಟ್ಟೆ ಮೇಲೆ ಒಂದು ಕ್ಯಾಪಷ್ಟು ಚೆಲ್ಕೊಂಡಿದ್ಲು. ಅಲ್ಲಿ ಬಾಟ್ಲೊಳಗಡೆನೆ ಒಂದು ಕಾಲು ಭಾಗ, ಒಂದೇ ಒಂದು ಕ್ಯಾಪ್ ಅಷ್ಟು ಇತ್ತು. ಬಟ್ ಇವಳು ಎಷ್ಟು ಕುಡ್ದಿದ್ದಾಳೆ ಅನ್ನೋದೇ ನನಗೆ ಐಡಿಯಾ ಇಲ್ಲ. ತಲೆ ಕೆಟ್ಟೋಯ್ತು, ಏನಪ್ಪ ಮಾಡೋದು ಅಂತ. ಅಂದರೆ ಕಾಲ್ಪಾಲ್ ಅಥವಾ ಪ್ಯಾರಾಸಿಟಮಲ್ನ ಒಂದು ಡೋಸ್ಗಿಂತ ಜಾಸ್ತಿ ಡೋಸ್ ಹಾಕೋಕ್ಕೇ 5 ಅವರ್ಸ್ 6 ಅವರ್ಸ್ ಗ್ಯಾಪ್ ಕೊಡಿ ಅಂತಾರೆ. ಅಂಥದ್ರಲ್ಲಿ ಇವಳು ಎಷ್ಟು ಕುಡ್ದಿದ್ದಾಳೆ ಅನ್ನೋ ಐಡಿಯಾನೂ ಇಲ್ವಲ್ಲ ಅಂತ ಫುಲ್ಲು ಅಳು ಬಂದ್ಬಿಡ್ತು. ಏನು ಮಾಡೋದಂತಲೇ ಗೊತ್ತಾಗಲಿಲ್ಲ, ಕೈ ಕಾಲು ಆಡ್ತಾ ಇರಲಿಲ್ಲ ನನಗೆ.
ಇಲ್ಲ ಇಲ್ಲ, ಏನು ಬರಲ್ಲ ಹಂಗೆ. ಕುಡಿ ಕುಡಿ, ತಗೋ ಚಿನ್ನು, ನಂಚೂರು ಕುಡಿಯವ, ನಂಚೂರು ಕುಡ್ಕೋ ಚಿನ್ನ, ಕುಡಿ. ಕುಡ್ಕೋ ಕುಡ್ಕೋ, ಕುಡಿ ಕುಡಿ. ಉಗಿಬಾರ್ದು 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 ಉಗಿಬಾರ್ದು. ಕುಡ್ಕೊ ಕುಡ್ಕೊ. ಬೇಡ, ಹಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು. No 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 no. ಕುಡ್ಕೊ, ಇನ್ನೊಂಚೂರು ಆಯ್ತು, ಕುಡ್ಕೊ ಕುಡ್ಕೊ ಕುಡ್ಕೋ, ಹಾಂ ಕುಡ್ಕೊ ಕುಡ್ಕೊ. ಜಾ ಜಾ ಕುಡಿಯವ ಇನ್ನೊಂಚೂರು.
ಆಮೇಲೆ ನನಗೆ ಗೊತ್ತಿರೋರಿಗೆ, ನನ್ನ ಹಸ್ಬೆಂಡ್ಗೆ ಎಲ್ರಿಗೂ ಫೋನ್ ಮಾಡಿ, ಅವರು ಬೇರೆಯವ್ರಿಗೆಲ್ಲ ಫೋನ್ ಮಾಡಿ ಕೇಳಿದ್ಮೇಲೆ ಅವಳನ್ನ ಅಬ್ಸರ್ವ್ ಮಾಡ್ತಾಯಿದ್ರಿ, ಅವಳಿಗೇನೋ ಮಂಪರು ಬಂದಂಗೆ ಆಗುತ್ತೋ, ನಿದ್ದೆ ಬಂದಂಗೆ ಆಗುತ್ತೋ, ಆಕ್ಟಿವ್ ಆಗಿದ್ದಾಳೋ, ವಾಮಿಟ್ ಆಗುತ್ತೋ, ಲೂಸ್ ಮೋಷನ್ ಆಗುತ್ತೋ ಎಲ್ಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನನ್ನ ಹಸ್ಬೆಂಡ್ ನನಗೆ ಅದನ್ನು ಫೋನ್ ಮಾಡಿ ಹೇಳಿದ್ರು. ಕಂಟಿನ್ಯೂಯಸ್ ಆಗಿ ಅವ್ರು ಬರೋವರೆಗೂ 1 ಅವರ್ ವಿಡಿಯೋ ಮಾಡಿದ್ದೀನಿ ಹಿಂಗೆ ಹಿಡ್ಕೊಂಡು. ನಾನೇನಾದರೂ ಮೈ ಮರೆತು ಅವಳು ನೋಡ್ಕೊಳ್ಳಿಲ್ಲ ಅಂದರೆ ಏನಾದರೂ ಅಂತ ಹೇಳ್ಬಿಟ್ಟು ನಿದ್ದೆ ಬರೋಂಗಾಗುತ್ತೋ, ಆ್ಯಕ್ಟಿವ್ ಆಗಿದ್ದಾಳೋ ಅಂತ ನನ್ನ ಮಗನ ಇಮಿಡಿಯೇಟಾಗಿ ಕೆಳಗಡೆ ಮನೆಗೆ ಕಳಿಸ್ಬಿಟ್ಟೆ. 1 ಅವರು ಹೋಗ್ತಾನೆ ಡೈಲಿ ಅವನು, ಅದಕ್ಕೆ ಕೆಳಗಡೆ ಕಳಿಸ್ಬಿಟ್ಟು ಅವಳನ್ನ ಕಂಪ್ಲೀಟಾಗಿ ಅವರು ಬೇಗ ಆಫೀಸಲ್ಲಿ ಕೇಳ್ಕೊಂಡು ಬಂದ್ಬಿಡ್ತೀನಿ ಅಂತ ಅವ್ರು ಹೊರಟುಬಿಟ್ರು. ಅವ್ರು ಹೊರಟರು ನಂಗೆ ಮನೆಗೆ ಬರೋಕ್ಕೆ 1 ಅವರ್ ಆಗುತ್ತೆ. ಅವರು ಡೈಲಿ ಒಂದು 25-30 ಕಿಲೋಮೀಟ್ರ್ ದೂರ ಹೋಗೋದು, ಅದು ಅಲ್ಲದೆ ಈ ಬೆಂಗಳೂರು ಟ್ರಾಫಿಕಲ್ಲಿ ಹೆಂಗೆ ಬರೋಕ್ಕಾಗುತ್ತೆ ಹೇಳಿ. ಅವ್ರು ಬರ್ತಾಯಿದ್ದಾರೆ, ನಂಗೆ ಭಯ ಆಗ್ತಾಯಿದೆ. ಕಿತ್ಲಿನ ಜ್ಯೂಸ್ ಮಾಡಿ ಕುಡಿಸಿದ್ದೀನಿ, ಒಂದು ಲೋಟ ಫುಲ್ ನೀರು ಕುಡಿಸ್ದೆ, ಹಾಲು ಕುಡಿಸ್ದೆ. ಆಮೇಲೆ ಸರ್ಲ್ಯಾಕ್ ಮಾಡಿ ತಿನ್ನಿಸು, ಅವಳು ಮೋಷನ್ ಮಾಡಲಿ ಅಂತ ಹೇಳಿದ್ರು. ಸರ್ಲ್ಯಾಕ್ ಮಾಡಿ ತಿನ್ನಿಸ್ದೆ ಅವಳಿಗೆ. ಕಂಟಿನ್ಯೂಸ್ ಆಗಿ ಅವಳು ಫೀಡ್, ಅವಳಿಗೆ ಎಲ್ಲ ತಿನ್ನಿಸಿ ತಿನ್ನಿಸಿ ಏನಾಗ್ತಾಯಿದೆ, ವಾಮಿಟ್ ಬರೋಂಗೆ ಆಗ್ತಿದೆ, ಎಲ್ಲ ಜಾಸ್ತಿ ಆಗ್ತಿದೆ. ನೀರು ಎಷ್ಟು ಕುಡಿಯೋಕ್ಕಾಗುತ್ತೆ ಹೇಳಿ. ನಾವೇನೇ ಮಕ್ಕಳನ್ನು ಅವಳಿಗೂ ನೀನು ಬಲವಂತ ಮಾಡಿ ಅವಳು ನೋಡಿ ವ್ಯಾ ಅಂತ ಬರುತ್ತೆ ಅಂತ ನನಗೆ ಹೇಳ್ತಾ ಇದ್ಲು. ಇಲ್ಲ ಕುಡಿಯಮ್ಮ ಕುಡಿಯಮ್ಮ ಅಂತ ನಾನು ಕುಡಿಸ್ತಾ ಇದ್ದೆ. ಇಲ್ಲಿ ನೋಡಿ ಹ್ಞೂ ಅಂತ ಅಳ್ತಾ ಇದೀಯಾ, ಅಳ್ಬೇಡ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ರಾಘು ಹೊಡಿತಾ ಇದ್ದಾಳೆ. ನಾನು ಹೊಡಿತೀನಿ ಸುಮ್ಮನಿರು, ಅಳ್ಬೇಡ ಅನ್ನೋ ಥರ ಹೇಳ್ತಾ ಇದ್ದಾಳೆ.
ಹೊಡಿತೀಯ? ಬರ್ಬಿಡು ಹೋಗು.
ಅಷ್ಟಕ್ಕೆ ನನ್ನ ಹಸ್ಬೆಂಡ್ ಬಂದರು. ಆಮೇಲೆ ಹಸ್ಬೆಂಡ್ ಬಂದಮೇಲೆ ಮೊಬೈಲ್ ಎಸ್ಬಿಟ್ಟು ಆಮೇಲೆ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಆಮೇಲೆ ನಾನು ಬೇಡ, ರಾಘುನು ಬಂದುಬಿಡ್ತಾನೆ ಹಾಸ್ಪಿಟ್ಲಿಗೆ ಅಂತ ಹೇಳಿ ನನ್ನ ಮನೆಯಲ್ಲೇ ಬಿಟ್ಟು ಅವರೊಬ್ಬರೇ ಕರ್ಕೊಂಡು ಹೋದರು. ಅಲ್ಲಿ ಹೋಗಿ ಕರ್ಕೊಂಡು ಹೋಗಿ ತೋರಿಸಿದ್ಮೇಲೆ ಅವ್ರು ಹೇಳಿದ್ರಂತೆ, ಇವ್ರು ಹೆಂಗೆ ಹೇಳಿದಾರೋ ಗೊತ್ತಿಲ್ಲ, ಅವಳು ಹೊಟ್ಟೆ ಎಲ್ಲ ಟೆಸ್ಟ್ ಮಾಡಿ ಎಲ್ಲ ಮಾಡಿ ಇವಳು ಅಷ್ಟೊಂದು ಕುಡ್ದಿರೋ ಸೀನ್ ಇಲ್ಲ, ಇವಳಷ್ಟು ಕುಡ್ದಿಲ್ಲ ಅನಿಸುತ್ತೆ, ಎಲ್ಲ ಸ್ವಲ್ಪ ಇದು ಮಾಡಿದ್ದಾಳೆ, ಒಳಗಡೆ ಹೋಗಿರಬೇಕು.
ಏ ಬಿದ್ಬಿಟ್ಟಳು ರಾಘು, ಬಿದ್ಬಿಟ್ಟಿಯಾ ಕೆಳಗಡೆ? ಆ ಕಡೆ ಬಿದ್ಬಿಟ್ಟಿಯಾ ದುಬ್ಬ ಅಂತ.
ಒಂದು ಡೋಸ್ ಮೇಲೆ ಇನ್ನೊಂದು ಡೋಸ್ ಹೋಗಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ.
ರಾಘು ಹಿಂದೆ ನೋಡಿ ಸ್ವಲ್ಪ ಮಲ್ಕೋ.
ನಿಮ್ಗೆ ಆ ಥರ ಜಾಸ್ತಿ ಕುಡ್ದಿದ್ರೆ ಅವಳು ಇಮಿಡಿಯೇಟಾಗಿ ರಿಯಾಕ್ಷನ್ ಮಾಡೋಳು, ಇದು ಬರೋದು, ನಿದ್ದೆ ಇಷ್ಟೊತ್ತಿಗಾಗಲೇ ಮಂಪ್ರು ಬಂದಂಗೆ ಹಂಗೆ ಮಲಗ್ಬಿಟ್ರು ಅವಳು, ಇಲ್ಲ ಲೂಸ್ ಮೋಷನ್ ಆಗಿರೋದಿಲ್ಲ, ವಾಮಿಟಿಂಗ್ ಆಗಿರೋದು, ಎಲ್ಲ ಆಗಿರೋದು ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ದಾರೆ, ವ್ಯಾಕ್ಸಿನೇಷನ್ ಕೂಡ ಕೊಟ್ಟು ಕಳಿಸಿದ್ದಾರೆ.
ಅವಳು ಬಿದ್ಬಿಟ್ಟಳ ಆಮೇಲೆ ಕೆಳಗಡೆ. ಇನ್ನೂ ಹಿಂದೆ ಬಾ, ಇನ್ನೂ ಹಿಂದೆ ಬಾ. ಹಾಂ.
ಚಿಕನ್ ಗುನ್ಯಾ ವ್ಯಾಕ್ಸಿನೇಷನ್ ಇನ್ನೂ ಹಾಕಿಲ್ಲ ಇವಳಿಗೆ ಅಂದ್ಬಿಟ್ಟು ನಾವು ನಾರ್ಮಲಾಗಿ ಅದೇ ಹಾಸ್ಪಿಟ್ಲಿಗೆ ಹೋಗೋದಲ್ವಾ, ಫೈಲ್ ನೋಡ್ಬಿಟ್ಟು ಹಾಕಿ ಕಳಿಸಿದ್ದಾರೆ. ಮನೆಗೆ ಬಂದಮೇಲೆ ಅದೊಂದಷ್ಟು ದೊಡ್ಡ ಜಗಳ ಮಾಡಿದ್ವಿ. ನಿನ್ನೆಯಿಂದನೂ ಕೂಡ ಸಿರಪ್, ಮೊನ್ನೆ ನಿನ್ನೆಯಿಂದನೂ ಸಿರಪ್ ಹಾಕ್ತಾಯಿದ್ವಿ ಜ್ವರದ್ದು ಅವಳಿಗೆ. ಇವಾಗ ಬೇರೆ ಏನೋ ಕುಡ್ದಿದ್ದಾಳೆ ಬೇಡದೇ ಇರೋದು. ಅದ್ರ ಮಧ್ಯದಲ್ಲೂ ಯಾಕೆ ನೀವು ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡು ಬಂದಿದ್ದೀರಾ, ನಿಮ್ಗೇನು ಗೊತ್ತಾಗೋದು ಬೇಡವಾ ಅಂತ ಅಂದ್ಕೊಂಡು ಅದಕ್ಕೊಂದಷ್ಟು ಜಗಳಾಡಿದ್ವಿ. ಅವ್ರು ಹೆಂಗೆ ಹಾಕಿದ್ದಾರೆ, ಅಟ್ಲೀಸ್ಟು ನಾಳೆ ಹಾಕ್ತೀನಿ ಅಂತ ಹೇಳ್ಬೋದಿತ್ತಲ್ವಾ ಅಂತ ಬಂದಮೇಲೆ ಅದೊಂದಷ್ಟು ದೊಡ್ಡ ಜಗಳ ಆಯಿತು.
ಏಕೆಂದರೆ ಪ್ರಾಬ್ಲಮಲ್ಲಿ ನೆಗಡಿ ಇದ್ದರೆ, ಕೋಲ್ಡ್ ಇದ್ದರೆ ವ್ಯಾಕ್ಸಿನೇಷನ್ ಹಾಕೋದಿಲ್ಲ, ಇನ್ನೊಂದಿದ್ರೆ ಹಾಕೋದಿಲ್ಲ ಅಂತ ಅಂದ್ಕೊಂಡು. ಆಮೇಲೆ ಇಲ್ಲ, ಅವರೆಲ್ಲ ಚೆಕ್ ಮಾಡಿ ಅವ್ರಿಗೆ ಹಂಗಾಗಿದ್ರೆ ಅವರು ಹಾಕ್ಬಿಡ್ತಿದ್ರು ಅಷ್ಟು ಸುಲಭವಾಗಿ. ಅವರೆಲ್ಲ ಹೊಟ್ಟೆ ಚೆಕ್ ಮಾಡಿ ಎಲ್ಲ ಮಾಡಿ ಏನೂ ತೊಂದರೆ ಇಲ್ಲ ಅಂತಂದಮೇಲೆ ವ್ಯಾಕ್ಸಿನೇಷನ್ ಹಾಕಿದ್ದು ಅಂತ ಹೇಳಿದ್ರು. ಆಮೇಲೆ ಸರಿ ಬಿಡಿ ಅಂತ ಹೇಳಿ ಅವತ್ತಿಗೆ ಸುಮ್ಮನಾದ್ವಿ. ಮತ್ತು ಇದು ಬಂದುಬಿಟ್ಟು ಅದರ ನೆಕ್ಸ್ಟ್ ಡೇ. ಅದಾದಮೇಲೆ ಅವಳು ಬಂದು ಫೀಡ್ ಮಾಡಿಸಿ ಮಲಗಿಸ್ಬಿಟ್ಟೆ. ಮತ್ತು ಒಂದು 3 ದಿನಕ್ಕೆ ಒಂದು ಸ್ಯಾಚೆ ಥರ ಕೊಟ್ಟಿದ್ರು. ಅಂದರೆ ಹಾರ್ಟ್ ಬರ್ನಿಂಗು, ಹೊಟ್ಟೆ ಪೇಯ್ನ್ ಆಗೋದು, ಆ ಥರ ಏನಾದ್ರು ಮಗಳಿಗೆ ಕುಡಿದ್ಬಿಟ್ಟು ಏನಾದರೂ ಎಫೆಕ್ಟ್ ಆಗಿದ್ದರೆ ಅದು ಕ್ಲಿಯರ್ ಆಗಲಿ ಅಂತ ಕೂಡ ಒಂದು ಸಿರಪ್ ಕೊಟ್ಟಿದ್ದರು. ಅದನ್ನು ಕೂಡ ಹಾಕಿದೆ. 3 ದಿವಸ ಅದನ್ನು ಹಾಕಿದ್ವಿ. ಸೊ ಟೋಟಲಿ ಫುಲ್ಲು ಟೆನ್ಷನ್ ಕೊಟ್ಟಳು ಅಂತ ಹೇಳ್ಬೋದು. ಏನಪ್ಪ ಮಾಡೋದು ಅಂತ ತಲೆ ಕೆಟ್ಟು ಕೆರ ಹಿಡ್ದಾಯಿತು ನನಗೆ ನಿಜವಾಗ್ಲೂ. ಇವಳು ಇದೇನು ಹೊಸ್ದಲ್ಲ ಇದನ್ನು ಮಾಡ್ಕೊತಾ ಇರೋದು, ನನಗೆ ಹೆಂಗೆ ಎಲ್ಲಿ ಏನು ನಿತ್ತೆಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಈ ಕೆಳಗಡೆ ನೀವೇ ನೋಡಿ, ಅಲ್ಲಿರೋದಕ್ಕೆಲ್ಲ ನಾನು ಒಂದೊಂದು ವೈರ್ ಕಟ್ಟಿದ್ದೀನಿ, ದಾರ ಕಟ್ಟಿದ್ದೀನಿ. ಇವಾಗ ನೋಡಿ ಅಲ್ಲಿ ರೂಮ್ ಡೋರ್ ಕೂಡ ಕ್ಲೋಸ್ ಮಾಡಿದ್ದೀನಿ. ಯಾಕೆ ಅಂದರೆ ರೂಮ್ ಡೋರ್ ಓಪನ್ ಮಾಡಿದರೆ ಅಲ್ಲಿ ಒಂದು ಟೇಬಲ್ ಇದೆ, ಹೆಂಗೆ ಎಳೆಯೋ ಡ್ರಾಯರ್ ಇದೆ, ಆ ಡ್ರಾಯರೆಲ್ಲ ಎಳಿತಾಳೆ. ಅದಕ್ಕೆ ಕೀ ಕೂಡ ಇಲ್ಲ, ಹಾಗೆ ಅದನ್ನು ದಾರ ಕಟ್ಟೋದು ಆ ಥರ ಬಾಗಿಲು ಇಲ್ಲ, ಡ್ರಾಯರ್ ಥರ ಇದೆ, ಅದನ್ನೆಲ್ಲ ಎಳಿತಾಳೆ. ಎಲ್ಲಿ ನಮ್ಮಪ್ಪ ಬೇರೆ ಫೋನ್ ಮಾಡಿ ಏನು ನನ್ನೇ ಬೈತಾ ಇದ್ದಾರೆ, ನೀ ಎಲ್ಲ ಎತ್ತಿಟ್ಕೊಳಕ್ಕಾಗಲ್ವಾ ಹಂಗೆ ಹಿಂಗೆ ಅಂತ. ಎಲ್ಲ ಎಲ್ಲಿ ಎತ್ತಿಡೋದು, ಎಲ್ಲಿ ಎತ್ತಿ ಇವಳು ಕೈಗೆ ಸಿಗದಿರೋ ಥರ ಏನು ಮಾಡೋದು, ಎಲ್ಲ ಕೈಗೆ ಎಟ್ಕಿಸ್ಕೊತಾಳೆ. ಇಲ್ಲಾಂದರೆ ಈ ಥರ ಚೇರ್ ಹಾಕೊಂಡು ಹತ್ತುತ್ತಾಳೆ. ಮೊದಲೊಂದು ಸತಿ ಆ ಫಿಶ್ಶುದು ಮೆಡಿಷನ್ ಕುಡ್ದಿದ್ಲು, ಅದಕ್ಕಿಂತ ಮುಂಚೆ ಗ್ಲಾಸ್ ಒರ್ಸೋದನ್ನು ನೆಕ್ಬಿಟ್ಟಿದ್ಲು. ಇವಾಗ ನೋಡಿದ್ರೆ ಹಿಂಗೆ ಮಾಡಿದಾಳೆ. ಇವತ್ತು ನೋಡಿದ್ರೆ ಕ್ರಯಾನ್ ಪೆನ್ಸಿಲ್ ಇಟ್ಕೊಂಡು ಅಗಿತಾ ಇದ್ದಾಳೆ. ನಾನು ಇದೇನಪ್ಪ ಅಂತ ಹೋಗಿ ನೋಡ್ತಾ ಇದ್ದೀನಿ, ಜಸ್ಟು ಕಚ್ಚೋಕೆ ಟ್ರೈ ಮಾಡಿದ್ದಾಳೆ. ಆಮೇಲೆ ಇಮಿಡಿಯೇಟಾಗಿ ಕಿತ್ತು ಬಿಸಾಕಿದೆ. ಎಲ್ಲ ಇವಳ ಹತ್ರ ಹೆಂಗೆ ತಡೆಯೋದು, ಹೆಂಗೆ ಮಾಡೋದು ಅಂತ ತಲೆ ಕೆಟ್ಟೋಗ್ಬಿಟ್ಟಿದೆ. ಚೇರಲ್ಲಿ ಹೋಗಲಿ ಅಂತ ಹೇಳಿ ಆ ಚೇರಲ್ಲಿ ಅವಳನ್ನ ಕೂರಿಸಿ ಹೈ ಚೇರಲ್ಲಿ ಲಾಕ್ ಮಾಡಿದ್ರೆ ಇವಾಗ ಅದನ್ನ ತೆಗಿಯೋವರೆಗೂ ಬಿಚ್ಚು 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 ಅಮ್ಮ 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 ಅಂತ ಹುಚ್ಚು ಹಿಡಿಸ್ಬಿಡ್ತಾಳೆ. ನೆನ್ನೆ ನೋಡಿದ್ರೆ ಅವರಿಬ್ಬರನ್ನೂ ಆಟ ಆಡೋಕೆ ಬಿಟ್ಟು ಸ್ನಾನಕ್ಕೆ ಹೋಗಿದ್ರೆ ಅಲ್ಲಿ ಬರೋ ತನಕ ಅವನು ಏನೋ ಎತ್ಕೊಂಡು ಕೆಳಗಡೆ ಇಟ್ಬಿಟ್ಟಿದ್ದಾನೆ. ಅವಳಿಗೆ ನಿಂತ್ಕೊಳ್ಳೋಕ್ಕಾಗದೆ ಸಡನ್ನಾಗಿ ಹಿಂದ್ಗಡೆ ಬಿದ್ದುಬಿಟ್ಟು ಬುರುಡೆ ಎಲ್ಲ ರೆಡ್ ಆಗಿಬಿಟ್ಟಿದೆ. ನನಗಂತೂ ನಿಜವಾಗ್ಲೂ ಹೆಂಗೆ ನೋಡ್ಕೋಬೇಕಪ್ಪ ಅನ್ನೋದೇ ತಲೆ ಕೆಟ್ಟೋಗಿದೆ. ಅದರ ಮಧ್ಯದಲ್ಲಿ ಮನೆ ಕೆಲಸಗಳು ಅದು ಇದು ಅಂತ ಪಾತ್ರೆ ತೊಳೆಯೋ ಅಷ್ಟ್ರಲ್ಲಿ ಒಂದು ಮಾಡ್ಕೊತಾಳೆ, ಇನ್ನೊಂದು ಮಾಡೋ ಅಷ್ಟ್ರಲ್ಲಿ ಒಂದು ಮಾಡ್ಕೊತಾಳೆ. ಹೆಂಗೆ ಮ್ಯಾನೇಜ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ. ಹಿಂದೆ ಇರೋರೆಲ್ಲ ಹೆಂಗೆ ಹತ್ತತ್ತು ಮಕ್ಕಳು ಸಾಕ್ತಿದ್ರು, ಎಂಟೆಂಟು ಮಕ್ಕಳು ಐದೈದು ಮಕ್ಕಳು ಆಗಿರೋರು ಅವರೆಲ್ಲ ಹೆಂಗೆ ಸಾಕ್ತಾಯಿದ್ರು ಹಂಗಾದ್ರೆ ಅಂತ ಹೇಳ್ತಾರೆ ದೊಡ್ಡವರೆಲ್ಲ. ಬಟ್ ನಿಜವಾಗ್ಲೂ ಆಗಿನ ಮಕ್ಕಳೆಲ್ಲ ಹಿಂಗೆ ಆಡ್ತಿದ್ರಾ ಅಂತ ನನಗೆ ಡೌಟ್ ಬರುತ್ತೆ ನಿಜವಾಗ್ಲೂ. ಯಾಕೆಂದರೆ ಇಷ್ಟು ಆಟ ಆಡಿದ್ರೆ ಹೆಂಗೆ ತಡಿಯೋಕ್ಕಾಗುತ್ತೆ? ನಂಗೆ ಒಬ್ಬಳನ್ನೇ ತಡಿಯೋಕ್ಕಾಗ್ತಿಲ್ಲ. ಇಬ್ಬರೂ ರಾಘು ಈ ನನ್ನ ಮಗಳು ಇಬ್ಬರೂ ಸಖತ್ ತುಂಟ್ರಪ್ಪ. ನಮ್ಮ ಕೆಳಗಡೆ ಮನೆ ಮೇಲ್ಗಡೆ ಮನೆ ಅವಾಗೆಲ್ಲ ಅಲ್ಲೆಲ್ಲ ಹೋಗಿ ಕೇಳಿದ್ರೆ ಇಷ್ಟು ತುಂಟ್ರಿದ್ರಾ ಅಂತ ಹೇಳಿದ್ರೆ ಅವರು ಡೈರೆಕ್ಟಾಗಿ ಹೇಳ್ತಾರೆ, ಇಷ್ಟೊಂದು ತುಂಟ್ರೇನು ಇರಲಿಲ್ಲಪ್ಪ ಅಂತ ಹೇಳ್ತಾರೆ. ಒಂದೊಂದು ಟೈಮ್ಗೆ ನಂಗೆ ಅದೇ ತಲೆ ಕೆಟ್ಟೋಗುತ್ತೆ, ಏನಪ್ಪ ನನ್ನ ಮಕ್ಕಳು ಮಾತ್ರ ಹಿಂಗಾ ಅಥವಾ ಬೇರೆ ಮಕ್ಕಳಲ್ಲೂ ಮನೇಲೂ ಹಿಂಗೆ ಇದ್ದಾರಾ ಅಂತ ನಂಗೆ ತಲೆನೇ ಕೆಟ್ಟೋಗ್ಬಿಡುತ್ತೆ.
ಬುದ್ಧಿ ಕೂಡ ಅಷ್ಟೇ ಚೆನ್ನಾಗಿದೆ, ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಕ್ಯೂಟ್ನೆಸ್ಸು ಅರ್ಥ ಮಾಡ್ಕೊಳ್ಳೋದು, ದೊಡ್ಡ ದೊಡ್ಡವ್ರ ಥರ ಆಡೋದು, ಆ ಬುದ್ಧಿನೂ ಇದೆ. ಅಟ್ ಎ ಸೇಮ್ ಟೈಮ್ ಈ ಥರ ಚಿಕ್ಕ ಮಕ್ಕಳ ಥರ ಬೇಡದೇ ಇರೋ ಕೆಲಸ ಮಾಡೋದು ಇದೆ. ಸೊ ಒಟ್ನಲ್ಲಿ ನಾವು ಅಟ್ಲೀಸ್ಟ್ ನಮ್ಮ ರಾಗು ಥರ ಎಷ್ಟು ಬೇಗ ಆಗ್ತಾಳೋ ಅಂತ ಅನಿಸ್ಬಿಟ್ಟಿದೆ ನನಗೆ. ಸೊ ಅದಕ್ಕೆ ನಾನು ಈ ವ್ಲಾಗಲ್ಲಿ ಇನ್ನೇನೂ ಆ್ಯಡ್ ಮಾಡ್ತಾಯಿಲ್ಲ, ಇದಿಷ್ಟನ್ನು ಶೇರ್ ಮಾಡ್ತಾಯಿದ್ದೀನಿ. ಮಕ್ಕಳು ಇರೋರು ಆದಷ್ಟು ಈ ಥರ ಒಂದು ದೊಡ್ಡ ಮಗು ಇದೆ ಅಂತ ಹೇಳಿದ್ರೆ ಅದು ನಿಮ್ಮ ಅಜ್ಜಿ ತಾತನ ಮನೇಲೋ ಇನ್ನೆಲ್ಲೋ ದಯವಿಟ್ಟು ಒಂದು ವರ್ಷ ಸೇರಿಸ್ಬಿಡಿ. ಎಜುಕೇಷನ್ನು ಅದು ಇದು ಅಂತ ಇಂಪಾರ್ಟೆಂಟ್ ಕೊಡೋಕೆ ಹೋದರೆ ಲೈಫ್ಗೆ ಪ್ರಾಬ್ಲಮ್ ಆಗಿಬಿಡುತ್ತೆ.